ಸಂಧ್ಯಾ, ಸಂಧ್ಯಾ.
ನೀವಿನ್ನೂ ತೋಟಕ್ಕೆ ಹೋಗಿಲ್ವಾ?
ಇಲ್ಲ ಇಲ್ಲ, ಬಾ, ಬೇಗ ಬಾ, ಬೇಗ ಬಾ.
ಏನಾಯ್ತು? ಥೂ, ಎಷ್ಟೊಂದು ಭಯ ಇಡಿಸ್ತೀರಾ ನೀವು. ಏನಕ್ಕೆ ಇವಾಗ ತೋಟಕ್ಕೆ ಹೋಗ್ತೀರಾ? ನೀವಿಲ್ಲೇ ಇರೋದು? ಅಯ್ಯಯ್ಯೋ, ಸಿ, ಇದೇನು ಬೆಡ್ರೂಮ್ ಅನ್ಕೊಂಡಿದ್ದೀರಾ ನೀವು?
ಏಯ್, ನನ್ನ ಹೆಂಡತಿಗೆ ಮುತ್ತು ಕೊಡೋಕ್ಕೆ ಈಗ ಬೆಡ್ರೂಮ್ ಆದ್ರೆ ನಿನಗೆ ಎಲ್ಲಾದ್ರೇನು?
ಎಷ್ಟೊಂದು ಆಟ ಆಡ್ತೀರಪ್ಪ, ಏನೋ ನಿನ್ನೆ ಮೊನ್ನೆ ಮದುವೆ ಆದಂಗೆ.
ಎಷ್ಟು ದಿನ ಆಯಿತು ಮದುವೆ ಆಗಿ? ಒಂದು ವರ್ಷ ಆಯಿತು ಅಷ್ಟೇ.
ಒಂದು ವರ್ಷ ಆಗಲಿ ಒಂದು ದಿನ ಆಗಲಿ ಸುಮ್ಮನೆ ಇರಬೇಕು, ಮನೆ ತುಂಬ ಜನ ಇರುವಾಗ.
ಮನೆಯೊಳಗೆ ಯಾರವ್ರೆ? ಯಾರೂ ಇಲ್ಲ. ಅಮ್ಮನ ಎಲ್ಲೋ ಹೊರ್ಗಡೆ ಹೋಗೋರೆ, ಬಾನು ಏನೋ ರೂಮಲ್ಲಿ ಮಾಡ್ತಾವನೆ, ಸುಮ್ಮನೆ ಇರು.
ನೀವು ನಡೀರಿ ತೋಟಕ್ಕೆ, ನನ್ನ ಸಾಂಬಾರಾಯ್ತು, ಅನ್ನ ಆಯಿತು, ಎಲ್ಲ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಬರ್ತೀನಿ ನಡೀರಿ.
ಬಾ, ಇಬ್ಬರು ಜೊತೆಯಲ್ಲೇ ಹೋಗೋಣ, ಕೈ ಕೈ ಇಟ್ಕೊಂಡು.
ಓಹೋ ಪಾಪ, ಏನು ಯಾರಿಗೂ ಗೊತ್ತೇ ಇಲ್ಲ ನಾವಿಬ್ರು ಗಂಡ ಹೆಂಡತಿ ಅಂತ ನಿಮ್ಮೂರೊಳಗೆ.
ಸಂಧ್ಯಾ ಬಾ, ಸಂಧ್ಯಾ.
ಬರ್ತೀನಿ ನಡೀರಿ. ಇರ್ರಿ, ಅತ್ತೆ ಬಂದ್ರೆ ಬೈಸ್ಕೊಂತೀರ ನೀವೇ.
ನೀನ್ ಬಾ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಡುವೆ, ಮನದಲ್ಲಿ ಮನೆ ಮಾಡಿ ಆಡುವೆ.
ಛೀ, ನೀವಂತೂ ನಾವು ಮದುವೆ ಆದಾಗಿಂದ ತುಂಬ ಚೇಂಜ್ ಆಗ್ಬಿಟ್ಟಿದ್ದೀರಾ. ಅಲ್ಲ, ಫ್ಯಾಕ್ಟ್ರಿ ನೋಡ್ಕೊಳಕ್ ಹೋಗ್ತಾ ಇದ್ರಿ, ಅದಕ್ಕೂ ಹೋಗಲ್ಲ ಅಂದ್ಬಿಟ್ಟು ಇವಾಗ ತೋಟದಲ್ಲಿ ಸೇರ್ಕೊಂಡು ಏನೇನು ಕೆಲಸ ಮಾಡ್ತಾ ಇದ್ರಿ ನೋಡಿ ನೀವು.
ರಘುಗೆ ಸರಿನಮ್ಮ, ನಂಗೇನಿದ್ರು ಆ ತೋಟದ ಕೆಲಸ ಮಾಡಬೇಕು ಆಯಿತಾ? ಆ ಫ್ಯಾಕ್ಟ್ರಿ ಒಳಗೆ ಏನು ಗೊತ್ತಾ, ಯಾವ ಥರ ಕೆಲಸ ಮಾಡ್ತಾವ್ರೆ, ಮಾತಾಡ್ತಾ ಇದ್ದಾರಾ ಇಲ್ಲ ಕೆಲಸ ಮಾಡ್ತಾ ಇದ್ದಾರ ಅಂತ ಸರ್ಚ್ ಮಾಡ್ತಾ ಇರಬೇಕು. ಈ ಕೊನೆಯಿಂದ ಆ ಕೊನೆಗೆ ಹೋದ್ರೆ ಎರಡೂವರೆ ಮೈಲಿ. ನನ್ನ ಕೈಲಾಗಲ್ಲ, ಆ ರಘುಗೆ ಸರಿ. ನಾನು ಆರಾಮಾಗಿ ನಿನ್ನ ಜೊತೆ ಮಾತಾಡ್ಕೊಂಡು ತೋಟದಲ್ಲಿ ಕೆಲಸ ಮಾಡಿಕೊಂಡು. ಹಾಂ, ಚೀಪೋಲಿ ಚೀಪೋಲಿ.
ಛೀ ಪೋಲಿ. ಏನಪ್ಪ ಇನ್ನೂ ತೋಟದ ಹೋಗಿಲ್ಲ?
ಅಮ್ಮ ಓದೈತೆ. ಸಂಧ್ಯಾ ಅಲ್ಲೇನೋ ಅಲ್ಲೇನೋ ಬಂದಿತ್ತು ಅಂತ ಹೇಳಿದ್ಲು, ಅದಕ್ಕೆ ನೋಡೋಣ ಅಂತ ಓದ್ತಾ ಇದ್ದೀನಿ.
ಏನು ಬಂದಿತ್ತು? ಹುಲಿ ಬಂದಿತ್ತಾ ಇಲ್ಲ ಚಿರತೆ ಬಂದಿತ್ತಾ? ಹಾಂ, ಏನು ಬಂದಿತ್ತಮ್ಮ ಸಂಧ್ಯಾ? ಅತ್ತೆ, ಜಿರ್ಲೆ ಜಿರ್ಲೆ ಜಿರ್ಲೆನು, ಆಮೇಲೆ ಇನ್ನೊಂದು ಜಿರ್ಲೆ ಜಗಳ ಮಾಡ್ತಾಯಿತ್ತು. ಅದ್ರ ಮಧ್ಯೆ ಗೋಡೆ ಮೇಲಿಂದು ಬಲ್ಲಿ ಅದು. ಹ್ಞೂ, ಇವರಿಷ್ಟು ಜನ ಜಗಳ ಮಾಡ್ತಾಯಿದ್ರು. ಓಹೋ, ಅದು ಕತೆ. ಹ್ಞೂ ಸರಿ ಸರಿ. ಮೊನ್ನೆ ಎಲ್ಲ ಕ್ಲೀನ್ ಮಾಡಿಸಿದ್ನಲ್ಲ, ಉಪ್ಪು ನೀರು ಅದು ಇದೆಲ್ಲ ಹಾಕಿ, ಜಿಲ್ಲೆಗಳು ಹೆಂಗೆ ಬಂದ್ವಾ?
ಓ, ನಮ್ಮ ರೂಮಾಗಮ್ಮ, ನಮ್ಮ ರೂಮಾಗ ತುಂಬೋಗ್ಬಿಟ್ಟವೆ.
ಹೌದಾ? ನೀನು ಇಲ್ಲಿ ಮಲ್ಕೋ, ನನ್ನ ರೂಮಾಗ ಸಂಧ್ಯಾ ಮಲ್ಕಂತಾಳೆ, ರೂಮೆಲ್ಲ ಕ್ಲೀನ್ ಮಾಡಿಸ್ತೀನಿ, ಒಂದು ಜಿಲ್ಲೆ ಇಲ್ದಿದ್ದಂಗೆ.
ಅಯ್ಯೋ ಇಲ್ಲ ಹೇಳಮ್ಮ, ನಮ್ಮ ರೂಮಾಗ ಒಂದು ಜಿಲ್ಲೆನೂ ಇಲ್ಲ ಏನೂ ಇಲ್ಲ. ಮೊನ್ನೆ ತಾನೇ ಕ್ಲೀನ್ ಮಾಡ್ಸಿದ್ಯಲ್ಲಮ್ಮ, ಎಲ್ಲಿಂದ ಬಂದ್ವಮ್ಮ ಜಿಲ್ಲೆಗಳು?
ಇವಾಗ ತಾನೇ ಹೇಳಿದ್ರೆ ಜಿಲ್ಲೆ ಜಗಳ, ಅದೇನೋ ಬಲ್ಲಿ ಜಗಳ ಅಂತ, ಇವಾಗಿಲ್ಲ ಅಂತ ಇದ್ರೆ ಏನು ಆಟ ಆಡ್ತಾ ಇದ್ದೀರಾ ನೀವು ಗಂಡ ಹೆಂಡತಿ ಇಬ್ರು ನನ್ನ ಹತ್ರ?
ಏ ಹಂಗೇನಿಲ್ಲ ಬಿಡಮ್ಮ.
ಸರಿ ನಡಿ ನಡಿ ತೋಟದ ನಡಿ.
ಸಂಧ್ಯಾ
ಆಯ್ತಾ ನಮ್ಮ ಅಡುಗೆ ಎಲ್ಲ? ಹ್ಞೂ ಅತ್ತೆ ಆಯಿತು, ಸಾಂಬಾರ್ಗೆ ಒಗ್ಗರಣೆ ಹಾಕ್ಬೇಕಷ್ಟೇ, ಹಾಕೊಂತೀನಿ, ಹೋಗ್ರಿ ತೋಟದಕ್ಕೆ.
ಬಾ ಸಂಧ್ಯಾ, ಹೋಗೋಣ, ಮಾತಾಡ್ಕೊಂಡು ಹೋಗೋಣ ಬಾ. ಏನಾದರೂ ಕಷ್ಟ ಸುಖ?
ಹೋಗಮ್ಮ, ಕಷ್ಟ ಸುಖ ಮಾತಾಡ್ಕೊಂಡು ಹೋಗು.
ಅದೇ ಅದೇ ಅಲ್ಲಮ್ಮ, ಏನಾದರೂ ಕಷ್ಟ ಸುಖ, ಏನು ಸಾರು ಮಾಡಿದ್ದೆ, ಆಮೇಲೆ ಏನೇನು ತರಕಾರಿ ಹಾಕಿದ್ದೆ, ಏನೇನು ಬೇಳೆ ಹಾಕಿದ್ದೆ, ಆಮೇಲೆ ಉಪ್ಪು ಹಾಕಿದ್ದ ಇಲ್ಲ ಸಕ್ಕರೆ ಹಾಕಿದ್ದ, ಅರ್ಶಿನ ಪುಡಿ ಹಾಕಿದ್ದ ಇಲ್ಲ ಖಾರ ಪುಡಿ ಹಾಕಿದ್ದ, ಇದೆಲ್ಲ ಕಷ್ಟ ಸುಖ ಮಾತುಗಳೇನಮ್ಮ?
ಹೂನಪ್ಪ ಹೂನಪ್ಪ, ಕಷ್ಟ ಸುಖದ ಮಾತುಗಳೇ. ನನ್ನ ಮಗನೇ ನಡಿಯ ನಡಿ. ಸಾರು ಉಪ್ಪು ಬೇರೆ ಹಾಕ್ತಾರಂತೆ, ಸಕ್ಕರೆ ಬೇರೆ ಹಾಕ್ತಾರಂತೆ. ಗಿಲೀಟ್ ನನ್ನ ಮಗನ್ ನೀನು. ಓಹೋ, ನಡಿ ಅಂದ್ರೆ ನಿಂತ್ಕೊಂಡೆ ಅವನೇ.
ಬಾ ಸಂಧ್ಯಾ.
ಹಾ ಬಂದೆ ಬಂದೆ.
ಎಲ್ಲರಿಗೂ ನಮಸ್ಕಾರನಪ್ಪ. ಈ ಹುಡುಗಿ ಯಾರು ಹೊಸಬ್ಳು ಅಂತ ನೋಡ್ತಾ ಇದ್ದೀರಾ?
ಸವಿತಾಗೂ ನಮ್ಮ ಶಿವನ್ಗೆ ಡೈವರ್ಸ್ ಆಗೋಯ್ತಪ್ಪ. ಏನೋ ಹಿಂಗೆ ರಾಮಾಯಣ ಡೈವರ್ಸ್ ಆಗೋಯ್ತು. ಮಗು ಅವ್ರ ಹತ್ರನೇ ಅವನೇ. ಆಮೇಲೆ ನಮ್ಮ ಸಿಂಚುನೇ ಮುಂದೆ ನಿಂತ್ಕೊಂಡು, ನಮ್ಮ ಸಿಂಚು ನೋಡಿರೋದೇ ಈ ಹುಡುಗಿನ, ಸಂಧ್ಯಾ ಅಂತ, ಬಡವ್ರ ಮನೆ ಹುಡುಗಿ ಪಾಪ, ಒಳ್ಳೆ ಹುಡುಗಿ, ಹೊಂದ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾವಳೆ. ಸವಿತಾ ಅವ್ರ ಅಪ್ಪನೂ ತಿರ್ಕೊಂಬಿಟ್ನು, ಅವ್ರ ಅಮ್ಮನೂ ಸವಿತಾ ಮನು ಈ ಮೂರು ಜನ ಅವರೇ. ಆಮ್ಯಾಕ ಕೋರ್ಟಾಗ ಒಂದು ಲಕ್ಷ ಕೊಡಬೇಕು ತಿಂಗ್ಳಿಗೆ ಅಂತಂದು, ನಮ್ಮ ಕೈಲಿ ಅಷ್ಟಾಗಲ್ಲ ಅಂತ ಹೇಳ್ಬಿಟ್ಟು ತಿಂಗ್ಳಿಗೆ ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತಾಯಿದ್ದೀರಪ್ಪ. ಅದು ಮಗುಗೆ ಮಾತ್ರ ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತಾಯಿದ್ದೀರಿ. ನಮ್ಮ ಯಜಮಾನಪ್ಪನ ಬೇಡ ಬೇಡ ಅಂದ್ರೂ ಒಂದು ಐದು ಎಕರೆ ಜಮೀನು ತಕ್ಕೊಟ್ನು. ಅವಳೇ ಅವಳೇ ಎಲ್ಲ ಮಾಡ್ಕೊಂಡಿದ್ದು, ನಾನು ಬರಲ್ಲ ಅಂದರೆ ಬರಲ್ಲ ಅಂದ್ಬಿಟ್ಲು. ಎಷ್ಟು ಸತಿ ಹೋಗಿ ಮಾತಾಡಿದ್ದು, ನಾನು ಬರೋದೇ ಇಲ್ಲ, ನಂಗೆ ಡೈವರ್ಸ್ ಬೇಕು ಅಂತ ಅಂದ್ಬಿಟ್ಲು. ಇನ್ನೇನು ಮಾಡೋಕ್ಕತ್ತೈತೆ, ಅವಳಿಗೆ ಬೇಡವಾ ಸಂಸಾರ, ಇವನ್ಕಿನ್ನ ಚಿಕ್ಕ ವಯಸ್ಸು ಅಂತ ಹೇಳಿ ಡೈವರ್ಸ್ ಕೊಟ್ಟು ಐದು ಎಕರೆ ಜಮೀನು ಕೊಟ್ಟು ಈಗ ಈ ಹುಡ್ಗಿನ ತಂದು ಮದುವೆ ಮಾಡಿದ್ಲು ಸಿಂಚು. ಹುಡುಗಿ ಏನೋ ಪರವಾಗಿಲ್ಲ, ಹೊಂದ್ಕೊಂಡು ಹೋಗ್ತಾ ಇದೆ. ಮುಂದೆ ಏನೋ ಆ ಭಗವಂತ ನಿಶ್ಚಯ. ನಮ್ಮ ನರ್ಮನ್ ಸುದ್ದಿ ಏನದೆ, ಭಗವಂತ ನಿಶ್ಚಯ ಎಲ್ಲನೂ. ಈ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಬರ್ಬೇಕಂತಿತ್ತೇನೋ, ಆಗೋಯ್ತು. ನಮ್ಮ ಯಜಮಾನ್ಗೆ ಸಮಾಧಾನನೇ ಇಲ್ಲ, ಸಮಾಧಾನನೇ ಇಲ್ಲ ಅಪ್ಪನ್ಕ. ಇವತ್ತಿಗೂ ಗೀತಾ ಜೊತೆಗೆ ಮಾತಾಡೇ ಇಲ್ಲ. ಅವಳು ಊಟ ಇಕ್ಕಿದ್ರು ತಿನ್ನಲ್ಲ, ನೀರು ಕೊಟ್ಟರು ಕುಡಿಯಲ್ಲ. ಈ ಹುಡುಗಿನೂ ಏನೋ ಏನಮ್ಮ ಹ್ಞೂ ಆ ಅಷ್ಟೇ, ನನ್ನ ತಲೆಗೆ ಸಾಕು ಎರಡು ಮದುವೆ, ಇವ್ರಿಗೆ ಬೇಕಾಗಿಲ್ಲ ಅಂತ ಅನ್ಕೊಂಡಿದ್ನು. ನಾವು ಅನ್ಕೊಂಡಿದ್ದೇ ನಡೀತದ? ನಮ್ಮದೇ ಒಂದು ಇದಾದರೆ ದೇವ್ರದೇ ಒಂದು ಸೂಪು. ನಾವು ಅನ್ಕೊಂಡಿದ್ದೇನು ನಡೆಯಲ್ಲ, ನರಮನುಷ್ಯದ್ದೇನೂ ಇಲ್ಲ. ಆ ಭಗವಂತ ಹೆಂಗೆ ಆಡಿಸ್ತಾನೋ ಹಂಗೆ ಆಡ್ಬೇಕಷ್ಟೆ.
ಏ ಮುರಳಿ, ಮುರಳಿ,
ಓ ಬಂದ್ಬಿಟ್ನಪ್ಪ, ಬಂದ್ಬಿಟ್ನು. ಬಾರ ಮುರಳಿ, ಬಾರ
ಮುರಳಿ, ಏ ಬಾನು, ಬಾರ ಇಲ್ಲಿ.
ಮುರಳಿ, ಬಾರ ಒಳಕ್ಕ.
ಎದಕ್ಕೆ ಮುರಳಿ?
ಅವನಪ್ಪ ಒಳಗೇನೋ ಮಾಡ್ತಾವನೆ.
ಬರ್ತಾ ಇದೀನಿ, ಬರ್ತಾ ಇದೀನ ದೋಸ್ತ. ಲೇ, ನಿಮ್ ಹುಡುಗಿ ಬಂದಾಳೆ, ಬಾರೋ. ಯಾವಾಗ ಬಂದ್ಲಾ? ಬೆಳಗ್ಗೆ ಬಂದಾಳೆ ಬಾಪ. ಹ್ಞೂ, ಏನ್ ಕಂಟೆಸಿಗೆಲ್ಲ ಹಾಕೊಂಡು?
ಕಾರುಣ್ಯ ನಿಮ್ಮ ಅಪ್ಪನೆಲ್ಲನೇ ಕರ್ಕೊಂಬಂದಿದ್ದು? ಕಾರುಣ್ಯನ ಚೈತನ್ಯನ ಎಲ್ಲನೂ?
ನನ್ನ ಹತ್ರ ಹೇಳಿಲ್ಲ ಅಪ್ಪನ.
ನಿಮ್ಮ ಅಪ್ಪನ ಅವ್ರನ್ನ ಬಿಟ್ಬಿಟ್ಟು ಹಂಗೆ ಫ್ಯಾಕ್ಟ್ರಿಗೆ ಹೊರಟೋದ್ನು.
ಲೇ ಬಾರ, ಹೋಗಿ ಮಾತಾಡ್ಸ್ಕೊಂಬರೋಣ. ನಡಿಯಲ್ಲ ಅಪ್ಪ, ನಡಿ, ಮಾತಾಡ್ಸ್ಕೊಂಬರೋಣ.
ಲೈ, ಇವತ್ತು ಸ್ಕೂಲ್ಗೆ ಯಾಕೆ ಹೋಗಿಲ್ಲ?
ಇವತ್ತ ರಜಾ.
ಅದೇನು ರಜಾ?
ಏ ಗೌರಿ, ರಜಾ ಅಂದ್ರೆ ರಜಾ. ಏ ನಡಿಯ ಮುರಳಿ, ಹೋಗೋಣ ನಾವು.
ನಿಮ್ಮ ಅಮ್ಮನ ಬರ್ಲಿ, ಹೋಗಿ ಸಾಯಂಕಾಲ ಹೇಳ್ತೀನಿ ನಿಮ್ಮ ಅಪ್ಪನ್ಕ ನಿಮ್ಮ ಅಮ್ಮನ್ಕ.
ಏ ಇರು ಗೌರಿ, ನಮ್ಮ ಹುಡುಗಿ ಹಂಗೋಳ ನೋಡ್ಕೊಂಡ್ ಬರ್ತೀನಿ, ಜಾಸ್ತಿ ದಿನ ಆಯ್ತು ನೋಡಿ.
ಓ ಸರಸ್ವತಿ ನಿಂತ್ಕೊಂಡವಳು, ಹೋಗು, ನಿಂತ್ಕೊಂಡವಳು ಒಂದೇ ಕಾಲಾಗ. ಹಿಂಗೆ ಕೊಡಕ್ಕ.
ಕಿಡ್ನಾಪ್ ಕಿಡ್ನಾಪ್ ಮಾಡ್ತೀನಿ.
ಓ ಮಾಡಿದ್ಯಾ ಕಿಡ್ನಾಪ್?
ಸರಸ್ವತಿ ಅತ್ತೆ, ಸರಸ್ವತಿ ಅತ್ತೆ, ಏನ ಬಣು ಎಲ್ಲಮ್ಮ ನಮ್ಮ ಹುಡುಗಿ? ಅಯ್ಯೋ, ಏನ ಇವಾಗ ಬಂದಿಡಿ?
ಎಂತ ತತ್ತ ಆಯ್ತಾ ಬಾಣು? ಏನಾಯ್ತು ಸರಸ್ವತತ್ತೆ? ಮುಡುವೆ ಮಾಡಿ ತತ್ತು ಬಿತ್ತಾಳಲ್ಲೇ ನಿಮ್ಮ ನಗು ಮಾಮನ. ಏ ಮಾತು ಕೇಳಿಲ್ಲಪ್ಪ, ಮಡುವೆ ಮಾಡಿ ತತ್ತು ಬಿಟ್ನು. ಎಂತ ತತ್ತ ಆಯ್ತು? ಆ ರಘು ಮಾಮನ್ ತಲೆ ಹೊಡೆದಾಕ್ತೀನಿ ಅಷ್ಟೇ. ನಾನು ಹೊರಕ್ ಹೊರಕ್ ಒಲೆ ತತ್ತ ಮರಕು ಲೇ, ತಲೆ ಹೊರಿ ಬರಲ್ಲ. ಒಂದ್ ಕೈ ಒಂದ್ ಕಾಲು ಮುರಿರ. ಹ್ಞೂ, ತಲೆ ಹೊರ ಹೋಗ್ಬಿತಾನೆ. ಒಂದ್ ಕೈ ಒಂದ್ ಕಾಲು ಮುರಿರ. ನೀನೆಲ್ಲ ಸುಳ್ಳು ಹೇಳ್ಬೇಡ, ಕೂಗು. ಓಹೋ, ಹೆಂಗೆ ಹೇಳ್ತಾ ನೋಡ್ದೇನ ಬಾನು ನಿಮ್ಮತ್ತೆ? ಕೂಗಮ್ಮ. ಕಾರುಣ್ಯ, ಕಾರುಣ್ಯ.
ಲೇ, ಏನೋ ತರಳೆ, ಏನೋ ತರಳೆ, ಏನೋ ಕರಿತಾ ಇರೋದು?
ಅಯ್ಯಯ್ಯೋ, ಇದೇನಿದು ಆಂಟಿ ತರ ಆಗೋಗ್ಬಿಟ್ಟಿದ್ಯಾ? ಆಂಟಿ ತರ ಆಗೋಗ್ಬಿಟ್ಟವಳೇನಾ? ಹ್ಞೂ, ಕಣ್ಟಾಕ್ಸಿಗ್ಲಕ್ ಹಾಕೊಂಡಿರೋದು.
ಅಯ್ಯೋ, ಕಣ್ಣೇ ಕಾಣಿಸಲ್ಲ ಬಾನು, ಅದಕ್ಕೆ ಕಣ್ಸ್ಬೇಕು ಹಾಕೊಂಡಿದ್ದೀನಿ.
ಕಣ್ಣು ಕಾಣಿಸಲ್ಲ ನಿಂಕ?
ಇಲ್ಲ ಮುರಳಿ, ಎಲ್ಲಿದ್ದೀರಾ ನೀವೆಲ್ಲನೂ?
ಅಯ್ಯೋ ಮನೆ ಚೆನ್ನಾಗೇ ಇದ್ದಲ್ಲ, ಇವಾಗ ಏನಾಯ್ತು?
ಮೊನ್ನೆ ಚೆನ್ನಾಗಿದ್ದೆ, ಇವಾಗ ಹಿಂಗಾಗೋಯ್ತು. ಎಲ್ಲಿದ್ದೀರಾ ನೀವೆಲ್ಲನೂ?
ಓ, ಬಾಯ್ ಮುಚ್ಕೊಂಡಿರ ಅಮ್ಮ. ಕಾರುಣ್ಯ, ಓ ನೀನ್ ನನ್ನನ್ನ ಆಟ ಆಡಿಸ್ಬೇಡ ನೀನು. ಕಣ್ಟಾಕ್ಸಿಗ್ಲಕ್ ಹಾಕೊಂಡಿರೋದು. ಲೇ, ತೈಲು ತೈಲು. ಓ, ಸ್ಟೈಲಕಾ? ಹ್ಞೂ, ನಿಮ್ಮ ಅಪ್ಪನ್ ಕೇಳ್ಬೇಡಮ್ಮ, ವರದಕ್ಷಿಣೆ ಜಾಸ್ತಿ ಕೊಡು ಅಂತ. ಹ್ಞೂ.
ಹೌದೇನು? ನಿಮ್ಮಪ್ಪನ ನೀನು ಹೇಳ್ದೇನೆ ವರದಕ್ಷಿಣೆ ಜಾಸ್ತಿ ಕೊಡು ಅಂತ?
ಏ, ನಾವು ನಿನ್ನ ಮದುವೆ ಮಾಡ್ಕೊಂಡು ಹೋಗ್ತಾ ಇರೋದೇ ಹೆಚ್ಚು. ಹ್ಮ್, ಲೇ, ನಿಮ್ಮ ಗೌಡಿನ ಕರ್ಕೊಂಬೋಗು, ಎಣ್ಣೆ ಕೇಳಕ್ಕ ಕರ್ಕೊಂಬೋಗ. ಕರ್ಕೊಂಬರ್ತೀನಿ, ಕರ್ಕೊಂಬರ್ತೀನಿ.
ಇವಾಗ ಎಷ್ಟನೇ ಕ್ಲಾಸ್ ನೀವಿಬ್ರು?
ನಾವಿಬ್ರು ಐದನೇ ಕ್ಲಾಸು.
ಓಹೋ, ಐದನೇ ಕ್ಲಾಸು. ಹ್ಞೂ, ಸರಿ ಸರಿ. ಇವತ್ತು ಯಾಕೆ ಸ್ಕೂಲ್ಗೆ ಹೋಗಿಲ್ಲ?
ಅದು ಬೇರೆಯವ್ರ ಟೆಸ್ಟ್ ನಡೀತಾವೆ, ಅದಕ್ಕೆ ಇವತ್ತು ನಮ್ಗೆ ರಜೆ ಕೊಟ್ಟವ್ರೆ, ನಾಳೆ ಹೋಗ್ಬೇಕು.
ಓದ್ರಿ ಓದ್ರಿ, ಇಬ್ರು ಚೆನ್ನಾಗಿ ಓದ್ರಿ. ಆಮೇಲೆ ಮದುವೆ ಮಾತು ಆಯ್ತಾ? ನಾನು ಬಾನುನೇ ಮದುವೆ ಆಗೋದು, ಆಮೇಲೆ ಮದುವೆ ಮಾತು. ಫಸ್ಟ್ ಓದ್ರಿ.
ನೀನ್ ಇಷ್ಟೇ ಹೇಳ್ದಲ್ಲ, ಅಷ್ಟೇ ಸಾಕು ನಂಕ. ಹ್ಞೂ, ಶಕ್ತಿ ಬಂದಂಗ ಆಯ್ತು. ಹಳೆ ಅಂತೇಳಿ ನನ್ನ ಮಗನೇ, ನಿಮ್ ತಾತನ್ ಕೇಳಿ ಒಂದು ಕೆಜಿ ಬಂಗಾರ ಎಲ್ಲ ತತ್ತಿ ತೋಡ ನನ್ ಮಗಳ್ತ. ಸಾಕ ಒಂದ್ ಕೆಜಿ? ಹ್ಞೂ, ತಾತು ತಾತು. ಹ್ಮ್, ನಮ್ಮ ಅತ್ತೆಗೆ ಎಷ್ಟು ದುರಾಸೆ ನೋಡು. ಹ್ಞೂ ಸರಮ್ಮ, ನಾವು ಓದ್ತೀವಿ, ನಮ್ಕಿನ್ನ ಕೆಲ್ಸಕ್ಕೆ ಜಾಸ್ತಿ ಅವೆ.
ಓ, ಕೆಲ್ಸಕ್ಕೆ ಬೇರೆ ಜಾಸ್ತಿ ಅವೇನು?
ಹ್ಞೂ, ಇನ್ನೇನ?
ಸರಿ ಹೋಗ್ರಪ್ಪ. ಅಮ್ಮ, ಚೈತನ್ಯ ಮಾತಾಡ್ಸ್ಕೊ ಬರ್ತೀನಿ.
ಹ್ಞೂ, ಹೋಗು.
ಏಯ್, ಸುಮ್ಮನೆ ಮನೆಗಿರಕ್ಕಾಗಲ್ಲ ನೀನು? ಯಾಕೋ ಅಣ್ಣಯ್ಯ, ಏನಾಯ್ತು? ಸುಮ್ಮನೆ ಇರ್ಬೇಕು ನೀನು. ಏನಕ್ಕೆ ಪದೇ ಪದೇ ತಾತನವ್ರ ಮನೆಗೆ ಹೋಗೋದು? ಹಾಂ, ಅಯ್ಯ, ಇದ್ಯಾಕೋ ಅಣ್ಣಯ್ಯ ಇದಕ್ಕಿದ್ದಂಗೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನೀನು ಅಲ್ಲಿಗೆ ಹೋಗ್ಬೇಡ, ನನಗೆ ಇಷ್ಟ ಇಲ್ಲ ಅಷ್ಟೇ. ನಿನಗ್ಯಾಕೆ ಇಷ್ಟ ಇಲ್ಲ? ಏನಾಯ್ತು ಅಣ್ಣಯ್ಯ? ಹೋಗ್ಬೇಡ ಅಂತ ಹೇಳ್ತಾ ಇರೋದು ಅಷ್ಟೇ.
ಯಾಕೋ ತೈಲಚ್ಚು, ಏನಾತ? ಹಾ, ನಿಮ್ಮ ಅಪ್ಪನ ಕಾಟಂಗೆ ಏನಾತದ ನಿಂಕ? ಅಲ್ಲ, ಏನ ಬನ್ನಿಡೋದು ನಿಮ್ಮ ಅಪ್ಪನ ಕಾ ನಿಂಕ? ಇನ್ನ ಹೆಚ್ಚು ಸಹಾಯ ಮಾಡಕೋ ನಿಮ್ಕ? ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಏನಕ್ಕಮ್ಮ ಪದೇ ಪದೇ ಅವ್ರ ಮನೆಗೆ ಹೋಗೋದು? ಏನು ಕೇಳೋ, ತಾತನು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಇಕ್ತಾನಲ್ಲ. ಏನೋ ಹೇಳ್ತಾ ಇದೀಯ ಅಣ್ಣಯ್ಯ? ಯಾಕೋ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು?
ನೋರ ತೈಲಾಚು, ನಿಂತ ನಿಮ್ಮ ಅಪ್ಪಂತ ಬದುತ್ರೆ ತನ್ನಂಗ್ ನೋರಲ್ಲ, ತೆತ್ತರೆ ಕೈಯಾಗಿರಲ್ಲ. ಏನಕ್ಕ ನಮ್ಮ ಲಪ್ಪನೋಡ್ ಮನೆ ಮೇಲೆ ಇತ್ತು ತಾದಿಸ್ತಾ ಇದ್ದೀರಾ ಏನಕ್ಕಂತ?
ಅಲ್ಲ ಅಣ್ಣಯ್ಯ, ಏನು ಮಾಡಿದ್ರು ಅಣ್ಣಯ್ಯ ತಾತನವರು? ಹಾಂ, ಏನು ಮಾಡಿದ್ರು ಹೇಳು? ನನಗಿಷ್ಟ ಇಲ್ಲ ಅವ್ರ ಮನೆಗೆ ಹೋಗೋದಷ್ಟೇ. ಎಲ್ಲದಕ್ಕೂ ಒಂದು ಕಾರಣ ಇರುತ್ತಲ್ಲ, ಆ ಕಾರಣನಾದ್ರೂ ಹೇಳು, ನಂಗೂ ಅರ್ಥ ಆಗಲಿ. ಅಲ್ಲ, ರಾಮಣ್ಣನ ಮಾತ್ರ ಹಾಂ ಅಬ್ರಾಡ್ ಕಳಿಸಿದ್ರು ಓದಕ್ಕೆ ತಾತ, ನನ್ನನ್ನ ಕಳಿಸ್ಲಿಲ್ಲ. ಓ ಅಷ್ಟೇನಾ? ಇವಾಗ ನೀನು ಓದ್ತೀನಿ ಅಂದಿದ್ರೆ ಕಳಿಸ್ತಾ ಇದ್ರಲ್ಲ, ಇವಾಗ ಹೋಗಿ ಕೇಳೋಗು, ಅಬ್ರಾಡ್ ಕಳಿಸ್ತಾರೆ. ಎಲ್ಲಿ ಅಪ್ಪನಮ್ಮ ಇದಾದ್ಮೇಲೆ ಡಿಗ್ರಿ ಆದ್ಮೇಲೆ ಬಿ ಎಡ್ ಮಾಡ್ಕೊಂತ ಹೇಳಿ, ಇವಾಗ ಬಿ ಎಡ್ ಮಾಡ್ಕೊಂಡೆ, ಇವಾಗ ಎಕ್ಸಾಮ್ ಬರಿಬೇಕಂತೆ ತಿರ್ಗಾ.
ನಿಮ್ಮ ಅಪ್ಪಂದು ತಪ್ಪಿತಂದು ನೀನ್ಯಾಕ ನಮ್ಮಲಪ್ಪನ ಮೇಲೆ ದೆದರ್ತೋತಾ ಇದೀಯಾ?
ಅದೇ ಅಲ್ಲ ಅಣ್ಣಯ್ಯ, ಪಪ್ಪದ ತಾನೇ ತಪ್ಪು, ನೀನು ಹೇಳ್ಬೇಕಾಯ್ತು ಪಪ್ಪಗೆ, ಇಲ್ಲ ಪಪ್ಪ ನಾನು ಡಿಗ್ರಿ ಮಾಡ್ಕೊಂಡು ಮಾಸ್ಟರ್ಸ್ ಮಾಡ್ಕೊತೀನಿ, ಪಿ ಎಚ್ ಡಿ ಮಾಡೋಕ್ಕೆ ನಾನು ಅಬ್ರಾಡ್ಗೆ ಹೋಗ್ತೀನಿ ಅಂತ ಹೇಳ್ಬೇಕಾಗಿತ್ತು. ಆಹಾ, ಏನು ಜನ ಇದ್ದೀರಪ್ಪ ನೀವು. ತಾತನ ಏನು ಮಾಡ್ತೀವಿ ಇವಾಗ? ಬಾ, ನಾನು ತಾತನ ಕೇಳ್ತೀನಿ ಬಾ, ಕೇಳ್ತೀನಿ ಬಾ ತಾತನ. ಹನ್ನೆರಡರಿಂದ ಹದಿಮೂರು ಲಕ್ಷ ಖರ್ಚಾಗುತ್ತೆ ವರ್ಷಕ್ಕೆ. ಡಿಗ್ರಿ ಆಯ್ತು ತಾನೇ ನಿಂದು? ಹಾಂ, ಮಾಸ್ಟರ್ಸ್ ಮಾಡ್ಕೋ ಎರಡು ವರ್ಷ, ಆಮೇಲೆ ಹೋಗಿ ಅಂತ ನಾನೇ ಬೇಕಾದ್ರೆ ತಾತನ ಹತ್ರ ಮಾತಾಡ್ತೀನಿ. ಏನು ಮಾತಾಡ್ತೀರಪ್ಪ, ಛೀ, ಮನುಷ್ಯನಿಗೆ ಒಂದು ಸ್ವಲ್ಪ ಆದ್ರೂ ನಿಯತ್ತಿರ್ಬೇಕು. ಏನು ತಾತನ ಕೇಳ್ದ ಕೇಳ್ದ ತಾತನ ನೀನು? ನನ್ ಕಳ್ಸು ತಾತಂತ. ಬರ್ತಾ ಬರ್ತಾ ರಾಯರ್ ಕುದುರೆಗಳೆಲ್ಲ ಕತ್ತೆಗಳಾದ್ವು. ನೀವು ಮಾಡೋ ಕೆಲ್ಸ ಕೆಲ್ಸಕ್ಕೆ ತಾತನ ಬೈಕೊಳೋದು. ಏನು ಜನ ಇದ್ದೀರಪ್ಪ, ಥ್ವಾ. ಹೋಗಿ ಹೋಗಿ ನಮ್ಮ ತಾತನ ಬುದ್ಧಿ ಇಲ್ಲ, ವಿಷ ಜಂತುಗಳಿಗೆ ಹಾಲಾಗ್ತಾ ನಮ್ಮ ತಾತನು. ನೀವೆಲ್ಲ ದ್ವೇಷ ಮಾಡ್ಕೊಂಡು ಹಿಂಗೆ ಇರ್ರಿ, ನಮ್ಮ ತಾತನ ಇನ್ನೂ ಎತ್ತರಕ್ಕೆ ಬೆಳೀತಾರೆ. ನಿಮ್ಮ ಯೋಗ್ಯತೆ ತಕ್ಕಂಗೆ ನೀವು ಹಿಂಗೆ ಇರ್ತೀರಾ.
ಅಲ್ಲ ತೇಳಚ್ಚು ಯಾಕೋ ತೇಳಚ್ಚು ಹಿಂದೆಲ್ಲ ಮಾತಾಡ್ತಾ ಇದೀಯಾ ನೀನು? ಹಾ, ನಿಮ್ಮ ಅಪ್ಪನ್ಗೆ ಹೇಳಕ್ಕಾಯ್ತು ನಾನು ಅದೆಲ್ಲ ಓದೋಳ ಅಂತ.
ಅಪ್ಪನ ಹೈಸ್ಕೂಲ್ ಮಾಸ್ಟ್ರಾಗು ಹೈಸ್ಕೂಲ್ ಮಾಸ್ಟ್ರಾಗು ಅಂತ ಹೇಳಿದ್ರೆ ನಾನೇನಮ್ಮ ಮಾಡಲಿ?
ಮುಂದುವರಿಯುವುದು.